ನಮ್ಮಂತ ಇಂಗ್ಲಿಷ್ ಳೂ ಮಾತಾಡ್ತಾರಲ್ಲ ಏ ಬೈ ಲವಿ ಹಾ யாರಿಗೆ ಬೇಕಾಗಿ ಧ್ಯನ್ನ ಪ್ಯಾ ಮಾಡ್ಕೊಳ್ಳಂಗಿಲ್ಲ ನೀನು ಹಾ ಮತ್ತೆ ನಾವು ಲವ್ ಮ್ಯಾರೇಜ್ ಅಕ್ಕೋ ನೋ ಹಲೋ ನಮ್ಮಂತ ಹುಡುಗಿಯರು ಯಾರು ಹೆಂತಾರ ಇಷ್ಟಪಡ್ತಾರೆ ಗೊತ್ತಾ ಹೆಂತಾರನ 8 8 ಲಕ್ಷ ಇರಬೇಕು ಬೇಕು ಇಂಗ್ಲಿಷ್ ಆಗಿ ಮಾತಾಡಬೇಕು ಕನ್ನಡ ಮಾತಾಡಕ್ಕೆ ಬರಬಾರದ ಅವರಿಗೆ ಗೊತ್ತಾ ನೀ ಇಂಗ್ಲಿಷ್ ಮಾತಾಡ್ತೇನಾ అవలే యాప్ ఇద షెబోనికి ఏంటంటారు యాఫల్ యాఫల్ నాయిగే థగ్ గండ్ నాయిగే బైటప్ బైటప్ యోని శానియకకి యమ్మీగే బి ఫాలో హ బి ఫాలో పాన్ కౌస్ కౌస్ హ ఏనా హోరి కౌస్ అంటే ఏ ಹೋಲಿ ಕಡಿ ಸರಿ ನಮ್ಮ ಕಾಕಾಗ್ ಇಂಗ್ಲಿಷ್ ಏನಂತ ಕಾಕಾಗ ಏನಂತರ ಮುಂದ್ ಹೋಗ್ ಅವ್ಲಿ ಒಟ್ಟ ಹೋಗ್ ಮತ್ಲ ತಾಡೋದ್ ಮಳಿ ಅಯ್ಯೋ ನಮ್ ಕಾಕ ಬೆಂಕಿ ಊರಾಗ ಬೆಣಕನಹಳ್ಳಿ ಹೋಲಿಯದ

ಯಾವ ಇಂಜಿನಿಯರ್ ಕಲಿ ಕೇಳಿಬಿಟ್ರ ಅಭಿ ಬಾಯ್ಲಿ ಇಂಜಿನಿಯರಿಂಗ್ ಮೇಸ್ತ್ರಿ ಏನ್ ಹೋಗಿದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಬಿಜಾಪುರದಾಗ ಗುಲ್ಬರ್ಗದಾಗ ಬಾಂಬೆದಾಗ ಅಮೇರಿಕದಾಗ ಇಂಜಿನಿಯರ್ ಕಲಿ ಅಂತ ಕೆಲಸ ಏನಿತ್ತ ಇಲ್ಲೇ ನಮ್ ಬೆನಕ್ನಳ್ಳಿ ಮೇಸ್ತ್ರಿ ಕೈಗೆ ಆಡ್ ತಾಪಿ ಬೇಡ ನೀನೋಪೇಕ್ಷೆ ಅಂದ್ರೆ ಮಾಳ ಮರಿದ ಕಲಿತೀನಿ ಹೇಳಿ ನೋಡ್ರಿ ಇಂಜಿನಿಯರಿಂಗ್ ಏನಂತಾರ ಇಂಜಿನಿಯರಿಂಗ್ ಏನಂತಾರ ಅತ್ತಾಡಿ ಇಲ್ಲಿ ಯಾರ ಇಂಜಿನಿಯರ್ ಸ್ಟೂಡೆಂಟ್ಸ್ ಆದ್ರೆ ಎಂಟರ್ ಬರೋದಾರ ಏ ಕನ್ನಡದಾಗ ಮನೆ ಕಟ್ಟ ರೆಂಟ್ ಇರಬೇಕು ಒಂದು ನಿಮಿಷ ನಮ್ಮ ಬ್ರದ ಹುಲಿ ಇದೆ ಅಪ್ಪಾಜಿ ಕನ್ನಡದಾಗ ಏನಂತಾರೆ ಇಂಜಿನಿಯರಿಂಗ್ ನಿನ್ನ ಹಾಸ ಮ್ಯಾಗಿಕಿನ ಹಚ್ಚ ಹೌದಾ ನನ್ನ ಪಾರ್ಟಿ ಇದು ಇಂಜಿನಿಯರ್ ಕನ್ನಡದಾಗ ಅಭಿಯಂತರರು ಅಂತಾರೆ

ಹಾಯ್ ಚೆನ್ನರಿ ಓಕೆ ಹಾ ಆಯ್ಕೆ ಕಿಪ್ಪಿ ಕೀರ್ತಿ ನಿಮ್ಮ ತಂಗಿ ಓಕೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ಏ ಈಗ ಕನ್ನಡ ಸಾಲಿ ಮುಚ್ಚಲಾಕತ್ತವು ನಮ್ಮ ಇಂಗ್ಲಿಷ್ ಮೀಡಿಯಂ ಪ್ರತಿಯೊಬ್ಬ ಹುಡುಗರು ಇಷ್ಟು ಮಂದಿ ಕುಡಿಯಾರಿಲ್ಲ ಹೌದು ಇಷ್ಟು ಮಂದಿ ಈಟ್ ಹುಡುಗನ್ ಬಿಡಿ ಹಿಂಗಾ ಶೊಟ್ಟು ಅಡ್ಡಾಡಿ ಬರ್ತಾನೆ ಹೌದು ಅದ ಇಂಗ್ಲಿಷ್ ಮೀಡಿಯಂ ಹುಡುಗನ್ ಇಟ್ಟು ಮಂದಿ ತೋರಿಸ ಅವ್ವ ಮಮ್ಮಿ ಬಾಳ್ ಮಂದಿ ಅದಾರಲ್ಲಿ

ಏನಿ ನನ್ನವರನ ತಳಕಿ ಆ ಈಗ ಹಾ ಯಾದಿ ಮೇಲೆ ಶಾದಿ ನೋಡಿ ನಾ ಏನು ಕೇಳ್ತಿ ಕೇಳಿ ಹೆಂಗೆ ಹೇಳ್ತಾರೆ ಅಲ್ಲಿ ಅಪ್ಪ ಏ ಹೇಳ್ತನ್ ಕೇಳಾ ಹಾ ಕಲತಾವಂಗ ಒಂದ ದಾರಿ دوست ಕಲತಾವಂಗ ಒಂದ ಒಂದ ದಾರಿ ಹಾ ಹಾ ಈ ರಟ್ಟಿ ನಂಬಿ ಬದಕ ಅವಂಗ ಸಾವಿರ ದಾರಿ ಎಲ್ಲರ ದುಡು ತಿಂದು ಬದಕ್ತೀನಿ ಅಯ್ಯೋ ಇವ ಹೊಲವಾರಿ ಕೆಲಸ ಬಿಟ್ರು ಮತ್ತೆ ಯಾವ ಕೆಲಸ ಬರಂಗಿಲ್ಲ ನಿಮ್ಮಗ ಹಾ ಎಷ್ಟೋ ಮಂದಿ ಕಲಿತ ಮನೆ ಕುತ್ತಾರ ಅವ್ರ ಸಂಬಂಧ ಒಂದು ಹಾಡು ಇನ್ನೊಂದು ಎಂಟದಿಂದ ರಿಲೀಸ್ ಮಾಡಿ ಒಂಚೂರು ಯಾಕೋ ಹೇಳ್ಬಿಡ್ತೀನಿ ಯೂಟ್ಯೂಬರ್ ಅಪ್ಲೋಡ್ ಮಾಡ್ಬೇಡ್ರಿ ಬಾ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ ತಂದೆ ತಾಯಿ ಇರಬಾರದಂತ ಬಂದು ಬಳಗ ಬರಬಾರದಂತ ಹೌದಾ ಒಬ್ಬ ಮಗ ಇರಬೇಕಂತ ಹಂತವನಿಗೆ ಹೆಣ್ಣು ಕೊಡತಾರಂತ ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ ದಯವಿಟ್ಟು ಈ ಒಂದು ಹಾಡ ಕೇಳ್ರಿ ನಾ ಇದೊಂದು ಲೇಟೆಸ್ಟ್ ಜಾನಪದ ಇದೊಂದು ತ ಹೆಂಗಂದ್ರೆ ಇದ್ರೊಳಗೆ ಈ ಜನರೇಷನ್ ಏನು ನಡೆದೈತೆ ಅನ್ನೋದು ಕುರಿತು ಒಂದು ಜಾನಪದ ಮಾಡೀವಿ ತಾವೆಲ್ಲರೂ ಕೂಡ ಇನ್ನೊಂದು ಹದಿನೈದು ದಿನಗಳೊಳಗೆ ಮ್ಯೂಸಿಕ್ ಮೈಲಾರಿ ಯೂಟ್ಯೂಬ್ ಚಾನಲ್ ಅಫೀಸಿಯಲ್ ಒಳಗೆ ಬರುತ್ತೆ ತಾವೆಲ್ಲರೂ ನೋಡ್ರಿ ಅಂತ ಹೇಳ್ತಾ ಓಕೆ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಅಲ್ಲ ಅರೆ ಊಡಾತನ ಮಾಡ್ತೀರಿ ಅದಕ್ಕೆ ಹೇಳ್ಕೊಡಂಗಿಲ್ಲ ಅಭಿ ಊರಾಗ ಇಂಥವು ಹತ್ತು ಕಾರ್ಯಕ್ರಮ ವರ್ಷದಾಗ ಹಾಕವಂದ್ರೆ ಇಂಥ ನಮ್ಮ ಉಡಾಳ ದೋಸ್ತಿ ಗೆಳೆಯರು ಬಾಳಗೆದ್ರನ ಹಾಕವು ಇದು ಹಂತ

ಜೀವನದಾಗ ಯಾರು ಬರ್ತಾರ ಇಲ್ಲ ಗೊತ್ತಿಲ್ಲ ಯಾರು ಹೋಗ್ಕರ ಇಲ್ಲ ಗೊತ್ತಿಲ್ಲ ಪ್ರೀತಿ ಮಾಡಿದ ಹುಡುಗಿ ಸಾಯುತನ ನನ್ನ ಜೋಡಿ ಇರ್ತಾಳ ಇಲ್ಲ ಗೊತ್ತಿಲ್ಲ ಕಷ್ಟ ಇರ್ಲಿ ಸುಖನ ಇರ್ಲಿ ಬಿಸಲ್ಲ ಇರ್ಲಿ ಮಳಿನ ಇರ್ಲಿ ಜೀವನದಾಗ ಹೆಂಗ ರೊಕ್ಕ ಇರುತ್ತ ಇಲ್ಲ ಗೊತ್ತಿಲ್ಲ ಯಾ ಟೈಮ್ ನೆಗೂ ಇರುವಾರ ನಮ್ಮ ದೋಸ್ತಿ ಅಭಿಮಾನಿ ಬೆಳೆ ದೇವರಗಳ ಇರ್ತಾ ಇರ್ತಾ ಆ ನಿಮ್ಮ ದೋಸ್ತಿನಾ ಸಾಕ್ ಸೇಹ ಅಂತ ಒಳು ಗೊಳಗೆ ಕೆಚ್chಾಕ್ತಾರೋ ಏ ಅದಕ್ಕೆ ನಾವು ಕೆಚ್ಚಾಲು ಹಾಡು ಹಾಡ್ತೀವಿ ಏನ ಅದು ಹಾಡು ನೀ ನಾ ಸ್ನೇಹ ಅಂತ ಒಳ ಗೊಳಗೆ ಹಾಕ್ತಾರೋ ಒಂದೇ ಬೇಕಾಗ ಸಾಕ್ ಬಿಡು ಬ್ಯಾಡ ಮಗ ಬ್ಯಾಡ ಕನು ಹುಡುಗಿರಸ ವಾಸ ಲವಂತ ಹಿಂದೆ ಬಿದ್ರೆ ನಮ್ ಡೇಲಿ ಉಪವಾಸ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ ಬಾರ್ ತಗಿಸಿ ದಿನ ಕುಡಿಯೋ ಅಭ್ಯಾಸ ಎಲ್ಲ ಬೇಕಾ ನಮಗನ ಅದಕ್ಕೆ ನಮ್ಮ ಹುಡುಗರಿಗೆ ಹೇಳ್ತೀನಿ ಹುಲಿ ಒಂದು ಹುಡುಗಿ ಹಿಂದೆ ಬೆನ್ ಹತ್ತುಕಿನ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ ನೀ ಒಂದು ಹುಡುಗಿ ಹಿಂದೆ ಬೆನ್ ಹತ್ತು ಒಂದು ಎಕರೆ ಹೊಲದಿಂದ ಬೆನ್ ಹತ್ತ ಒಂದು ವರ್ಷದಾಗ ಭೂಮ ತಾಯಿ ನಿನ್ನ ಕೈ ಹಿಡಲ್ಲ ಅಂದ್ರೆ ಇಂತ ಹತ್ತು ಹುಡುಗರು ನಿನ್ನಿಂದ ಬೆನ್ ಹತ್ತಾರ ಅಂತ ಹಳ್ಳಿ हेलो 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 ಮಾವ ಮಾ ಏ ನೀನು ನೋಡಲ್ಲ ಅಂಗಲ್ಲ ಒಮ್ಮನ ಮಾಡ ನನಗೂ